ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಕಾರ್ಕಳ ಹಿರ್ಗಾನ ಲಕ್ಷ್ಮೀಪುರದ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಸಹಸ್ರ ಚಂಡಿಕಾಯಾಗವೂ ನಡೆಯುತ್ತಿದೆ. ಅದರದೇ ಭಾಗವಾಗಿ ನಡೆದ ಕುಮಾರಿಕಾ ಪೂಜೆಯಲ್ಲಿ ನೂರು ಹೆಣ್ಣು ಮಕ್ಕಳು ಭಾಗವಹಿಸಿದ್ದು ಅತ್ಯಂತ ಆಕರ್ಷಕವಾಗಿತ್ತು. ಬನ್ನಿ, ಈ ಮುದ್ದು ಪುಟಾಣಿಗಳಲ್ಲೇ ದೇವರನ್ನ ಕಂಡು ಪಾದ ತೊಳೆದು ಆರತಿ ಬೆಳಗಿ ಹಾಲು ಕುಡಿಸಿ ಉಡುಗೊರೆ ಕೊಟ್ಟು ಹಿರಿಯ ವಯಸ್ಸಿನವರು ಈ ಮಕ್ಕಳ ಕಾಲು ಹಿಡಿಯುವ ವಿಶೇಷ ಆಚರಣೆಯನ್ನ ಕಣ್ತುಂಬಿಸಿಕೊಳ್ಳೋಣ.
ಶ್ರೀ ಆದಿಶಕ್ತಿ ಮಹಾಲಕ್ಷ್ಮಿ ದೇವಾಲಯ, ಲಕ್ಷ್ಮೀಪುರ ಹಿರ್ಗಾನ. ಈ ದೇವರ ಸನ್ನಿಧಾನದಲ್ಲಿ ಸಹಸ್ರ ಚಂಡಿ ಯಾಗ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಮಾಡುವಂತಹ ಸಹಸ್ರ ಚಂಡಿ ಯಾಗವು ಪರಿಪೂರ್ಣವಾಗಿ ಅಥವಾ ಸಂಪೂರ್ಣವಾಗಿ ಸಾಂಗತವಾಗಿ ನೆರವೇರಬೇಕಾದ್ರೆ ಅದಕ್ಕೆ ಸುವಾಸಿನಿ ಪೂಜೆ ಮತ್ತು ಕುಮಾರಿಕಾ ಪೂಜೆ ಇದು ಅತ್- ಅತಿ ಅಗತ್ಯ. ನೂರು ಸುವಾಸಿನಿ ಹಾಗೂ ನೂರು ಕುಮಾರಿಕೆಯರ ಪೂಜೆ ಇಲ್ಲಿ ಆಗ್ತಾ ಇದೆ. ಮಂತ್ರಾಣಾಂ ಮಾತೃಕಾದೇವಿ ಶಬ್ದಾನಾಂ ಜ್ಞಾನರೂಪಿಣಿ ಜ್ಞಾನಾನಾಂ ಚಿನ್ಮಯಾತೀತ ಶೂನ್ಯಾನಾಂ ಶೂನ್ಯ ಸಾಕ್ಷಿಣಿ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ಅಂತ ಆದಿಶಕ್ತಿ ಮಹಾಲಕ್ಷ್ಮಿಯನ್ನು ಇಲ್ಲಿ ಕುಮಾರಿಕೆ ರೂಪದಲ್ಲಿ ನಾವು ಆರಾಧಿಸ್ತಾ ಇದ್ದೇವೆ. ಇದಾದ ನಂತರ ಅದೇ ದೇವಿಯನ್ನು ಸುವಾಸಿನಿಯರ ರೂಪದಲ್ಲಿ ಆರಾಧಿಸ ಆರಾಧಿಸ್ತಾ ಇದ್ದೇವೆ. ಇ- ಇದೆರಡು ಆದ ನಂತರ ಪೂರ್ಣಾಹುತಿ ಇತ್ಯಾದಿ ಸಾಂಗತ ಆಗಲಿಕ್ಕುಂಟು. ಈ ಒಂದು ಸಹಸ್ರ ಚಂಡಿಯಾಗದ ಸಾಂಗತ.
ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷೋ ತ್ರೈಲೋಕ್ಯ.
ದೂದಿ ಅಂತ ಸುವಾಸನೆ.